Hey guys, welcome back to Kavi Chethan vlogs. ನಾನು ಕವಿತಾ. I hope ಎಲ್ಲರೂ ಹ್ಯಾಪಿ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಖುಷಿಯಾಗಿದ್ದೀವಿ. ಇವತ್ತು ನಾವು ಹೋಗ್ತಾ ಇರೋದು ಗೂಳೂರು ಗಣೇಶನ ದೇವಸ್ಥಾನಕ್ಕೆ.
ಪುರಾಣ ಪ್ರಸಿದ್ಧ ಮತ್ತು ಇತಿಹಾಸ ಪ್ರಸಿದ್ಧವಾಗಿರುವಂತಹ ಗೂಳೂರು ಗಣೇಶನ ದೇವಸ್ಥಾನ ಹೇಗಿದೆ ಅನ್ನೋದನ್ನು ಈ ಬ್ಲಾಗಲ್ಲಿ ನೋಡೋಣ.
ಇವತ್ತು ಗೂಳೂರು ಗಣೇಶನ ಜಾತ್ರೆ ಫ್ರೆಂಡ್ಸ್. ಅಂದರೆ ಇವತ್ತು ಗಣೇಶನ ವಿಸರ್ಜನೆ ಮಾಡ್ತಾ ಇದ್ದಾರೆ. ಸೊ ಇವತ್ತು ಶನಿವಾರ, ಅಂದರೆ ನಾಳೆ ಭಾನುವಾರ ಬೆಳಗ್ಗೆ ಗಣೇಶನ ವಿಸರ್ಜನೆ ಮಾಡ್ತಾರೆ. ನಾವು ಜಾತ್ರೆಗೆ ಹೋಗ್ತಾ ಇದ್ದೀವಿ. ಬನ್ನಿ, ನಮ್ಮ ಇತಿಹಾಸ ಪ್ರಸಿದ್ಧ ಗಣೇಶನ ದೇವಸ್ಥಾನದ ಬಗ್ಗೆ ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ಕೋತೀನಿ. ಇನ್ನು ಗೂಳೂರು ಗಣೇಶನ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂತ ಅಂದರೆ, ಈ ದೇವಸ್ಥಾನವನ್ನು ಅಂದರೆ ಇಲ್ಲಿ ಗಣೇಶನ ಕೂರಿಸೋ ಪದ್ಧತಿ ಶುರು ಮಾಡಿದ್ದು ಬ್ರುಘು ಮಹರ್ಷಿಗಳ ಕಾಲದಲ್ಲಿ ಅಂತ ಹೇಳ್ತಾರೆ. ಬ್ರುಘು ಮಹರ್ಷಿಗಳು ಒಮ್ಮೆ ಹೀಗೆ ಅವರು ಕಾಶಿ ಯಾತ್ರೆ ಮಾಡ್ತಾ ಗುಬ್ಬಿ ಮಾರ್ಗವಾಗಿ ಸಂಚಾರ ಮಾಡ್ತಾ ಹೋಗ್ತಾ ಇರ್ತಾರೆ. ಅವರು ಗೂಳೂರನ್ನು ಪ್ರವೇಶ ಮಾಡಿದಾಗ ಅವತ್ತು ಗಣೇಶ ಚತುರ್ಥಿ ಇರುತ್ತೆ. ಅವರು ಆಗ ಗಣೇಶನ ಕೂರಿಸಿ ಪೂಜೆ ಮಾಡಬೇಕು ಅಂತ ನೋಡಿದಾಗ ಇಲ್ಲಿ ಎಲ್ಲೂ ಗಣೇಶ ದೇವಸ್ಥಾನ ಇರೋದಿಲ್ಲ. ಹಾಗಾಗಿ ಅವರು ಸ್ವತಃ ಮಣ್ಣಿನ ಗಣೇಶನ ಏನು ರೆಡಿ ಮಾಡಿ ಪೂಜೆ ಮಾಡ್ತಾರೆ. ಸೊ ಅವರು ಹೀಗೆ ಪೂಜೆ ಮಾಡಿದ್ದನ್ನು ನಾನು ಗಣೇಶನ ಉದ್ಭವ ಮಾಡಿದೆ, ಪೂಜೆ ಮಾಡಿದೆ ಅಂತ ಎಲ್ರಿಗೂ ಹೇಳ್ತಾ ಹೋಗಬೇಕಾದ್ರೆ ಇಲ್ಲಿನ ಸ್ಥಳೀಕರು ಕೇಳ್ತಾರೆ, ನಮಗೂ ಸಹ ಗಣೇಶನ ಮಾಡೋದನ್ನು ತೋರಿಸಿ ಅಂತ. ಹಾಗಾಗಿ ಬ್ರುಘು ಮಹರ್ಷಿಗಳು ಸ್ವತಃ ಇಲ್ಲಿ ನಾವೇನು ನೋಡ್ತೀವಿ ಈಗ ಅಷ್ಟು ಎತ್ತರದ ಗಣೇಶನ ಮತ್ತು ಅಷ್ಟು ಅಗಲವಾಗಿರುವಂಥ ಗಣೇಶನ ವಿಗ್ರಹವನ್ನು ರೆಡಿ ಮಾಡಿ, ಅಂದರೆ ತಯಾರು ಮಾಡಿ ಇಲ್ಲೇ ಪೂಜೆ ಮಾಡಿ ವಿಸರ್ಜನೆ ಕೂಡ ಮಾಡೋ ಪದ್ಧತಿನ ಇಲ್ಲಿನ ಜನಗಳಿಗೆ ತಿಳಿಸಿ ಹೋಗ್ತಾರೆ. ಅದೇ ಪ್ರಕಾರವಾಗಿ ಇಲ್ಲಿ ಗಣೇಶನ ಕೂರಿಸ್ತಾರೆ ಈಗಲೂ ಕೂಡ ಫ್ರೆಂಡ್ಸ್.
ಈಗ ನಾವು ಫ್ರೆಂಡ್ಸ್ ಗೂಳೂರು ಗಣೇಶನ ದೇವಸ್ಥಾನದ ಮುಂದೆ ನಿಂತಿದ್ದೀವಿ, ನೋಡ್ಬೋದು ನೀವು. ನಾಳೆ ಗಣೇಶನ ಬಿಡ್ತಾರೆ. ಸೊ ಇವತ್ತು ಗಣೇಶನ ದೇವಸ್ಥಾನದಿಂದ ಆಚೆ ತಂದು ನಾಳೆ ಗಣೇಶನ ನೀರಿಗೆ ಬಿಡ್ತಾರೆ. ಸೊ ತುಂಬ ರಶ್ ಇದೆ, ಜಾತ್ರೆ ಇವತ್ತು ತುಂಬ ಚೆನ್ನಾಗಿದೆ. ದೇವಸ್ಥಾನ ಆಚೆಯಿಂದ ಹೀಗೆ ಕಾಣುತ್ತೆ, ನೋಡ್ಬೋದು, ತುಂಬಾನೇ ಚೆನ್ನಾಗಿದೆ.
ಫ್ರೆಂಡ್ಸ್, ಇನ್ನು ಹೇಳಬೇಕು ಅಂತ ಅಂದರೆ ಇಲ್ಲಿ ಎಲ್ಲ ಕಡೆ ಗಣೇಶ ಹಬ್ಬ ದಿನ ಅಂದರೆ ಗಣೇಶ ಚತುರ್ಥಿ ದಿನ ಗಣೇಶನ ಕೂರಿಸಿದ್ರೆ, ಇಲ್ಲಿ ಗಣೇಶನ ವಿಗ್ರಹನ ತಯಾರು ಮಾಡೋದಕ್ಕೆ ಶುರು ಮಾಡೋದೇ ಗಣೇಶ ಹಬ್ಬದ ದಿನ. ಅವತ್ತು ಇವರು ಇಲ್ಲಿ 18 ಕೋಮಿನ ಸಮುದಾಯದವರು ಸೇರಿಬಿಟ್ಟು ಏನು ಕೆರೆಯಲ್ಲಿ ಪೂಜೆ ಮಾಡಿ ಒಂದು ಪುಟ್ಟ ಗಣೇಶನ ವಿಗ್ರಹನ ಮಾಡಿ ತರ್ತಾರೆ. ಅವತ್ತು ಅವರು ಪೂಜೆ ಮಾಡಿ ಗಣೇಶನ ವಿಗ್ರಹನ ತಯಾರು ಮಾಡೋದಕ್ಕೆ ಶುರು ಮಾಡ್ತಾರೆ. ಅದು ವಿಜಯದಶಮಿ ದಿನ ಕಂಪ್ಲೀಟ್ ರೆಡಿ ಆಗಿರುತ್ತೆ.
ಸಾರಿ, ರೆಡಿ ಆಗಿರೋದಿಲ್ಲ, ಒಂದು ಮುಕ್ಕಾಲು ಭಾಗ ಪೂರ್ತಿ ರೆಡಿ ಆಗಿರುತ್ತೆ. ಆಗ ಪುಟ್ಟ ಗಣೇಶ ಇರುತ್ತಲ್ಲ, ಆ ಗಣೇಶನ ದೊಡ್ಡ ಗಣೇಶನ ಹೊಟ್ಟೆ ಒಳಗಡೆ ಐಕ್ಯ ಮಾಡ್ತಾರೆ. ವಿಜಯದಶಮಿ ಹಬ್ಬದ ದಿನ ಈ ಕಾರ್ಯಕ್ರಮ ನಡೆಯುತ್ತೆ. ಗಣೇಶನಿಗೆ ದೀಪಾವಳಿ ಹಬ್ಬದ ದಿನ ಕಣ್ಣನ್ನು ಧಾರಣೆ ಮಾಡ್ತಾರೆ. ಅವತ್ತು ಇಲ್ಲಿ ಗಣೇಶನ ಕೂರಿಸ್ತಾರೆ. ಸೊ 2 ತಿಂಗಳುಗಳ ಕಾಲ ಗಣೇಶನ ತಯಾರು ಮಾಡೋದಕ್ಕೆ ಸಮಯ ಆದರೆ ಇಲ್ಲಿ 1 ತಿಂಗಳುಗಳ ಕಾಲ ಗಣೇಶನ ಕೂರಿಸ್ತಾರೆ. ಇವತ್ತು ಗಣೇಶನ ಬಿಡ್ತಾ ಇದ್ದಾರೆ. ಇವತ್ತು 1 ತಿಂಗಳಾಗಿದೆ. ಸೊ ಇವತ್ತು ಗಣೇಶನ ಬಿಡ್ತಾ ಇದ್ದಾರೆ. ನಾನು ಪ್ರತಿ ವರ್ಷ ಮದುವೆ ಆದಾಗ್ಲಿಂದ ಸಹ ಗಣೇಶನ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ನನಗೆ ಈ ದೇವಸ್ಥಾನಕ್ಕೆ ಬರೋದಕ್ಕೆ ತುಂಬ ಖುಷಿ ಆಗುತ್ತೆ. ಸೊ ನೀವು ಯಾರ್ಯಾರು ಗಣೇಶನ ದೇವಸ್ಥಾನಕ್ಕೆ ಬಂದಿದ್ದೀರಾ ಗೂಳೂರು ಗಣೇಶನಿಗೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ತುಂಬಾ ಚೆನ್ನಾಗಿದೆ. ಗೂಳೂರನ್ನ ಫ್ರೆಂಡ್ಸ್ ಗೂಳಿ ಪಟ್ಟಣ ಅಂತ ಕೂಡ ಹಿಂದೆ ಕರೀತಿದ್ರಂತೆ. ಈ ಪ್ಲೇಸಲ್ಲಿ ತುಂಬ ಗೂಳಿಗಳು ವಾಸವಾಗಿದ್ವಂತೆ ಹಿಂದೆ. ಸೊ ಹಾಗಾಗಿ ಈ ಪ್ಲೇಸ್ಗೆ ಗೂಳಿಪಟ್ಟಣ ಅಂತ ಕರೀತಾರೆ. ಅದು ಮುಂದೆ ಗೂಳೂರು ಅಂತ ಆಯಿತು ಅಂತ ಕೂಡ.
ಇನ್ನು ಈ ಗಣೇಶನ ಬಗ್ಗೆ ಹೇಳಬೇಕು ಅಂತ ಅಂದರೆ, ಇಲ್ಲಿ ಬಂದು ನಮ್ಮ ಬೇಡಿಕೆಗಳನ್ನ ಕೇಳ್ಕೊಂಡು ಹೋದರೆ ನಮ್ಮ ಇಷ್ಟಾರ್ಥಗಳು ಕೂಡ ಗಣೇಶ ಫುಲ್ಫಿಲ್ ಮಾಡ್ತಾರೆ ಅನ್ನೋ ಪ್ರತೀತಿ ಕೂಡ, ನಂಬಿಕೆ ಕೂಡ ಇದೆ. ತುಂಬ ಒಳ್ಳೆಯದಾಗತ್ತೆ ಫ್ರೆಂಡ್ಸ್. ನೀವು ಕೂಡ ಒಂದ್ಸರಿ ಬನ್ನಿ, ತುಂಬಾ ಚೆನ್ನಾಗಿದೆ. ಇದು ನವೆಂಬರ್ ದೀಪಾವಳಿನಲ್ಲೇ ಇರೋದು. ಇನ್ನು ಈ ದೇವಸ್ಥಾನದ ಪಕ್ಕ ಅಂದರೆ ಈ ದೇವಸ್ಥಾನದ ಹತ್ರನೇ ಕೈದಾಳ ಚೆನ್ನಕೇಶ್ವರ ಸ್ವಾಮಿ ಟೆಂಪಲ್ ಇದೆ. ಮತ್ತು ಎದ್ದೆನಳ್ಳಮ್ಮನ ಟೆಂಪಲ್ ಕೂಡ ಇದೆ. ತುಂಬಾ ಚೆನ್ನಾಗಿದೆ. ಒಂದು 5-10 ಮಿನಿಟ್ಸಲ್ಲಿ ಆ ಟೆಂಪಲ್ಗಳನ್ನ ಕೂಡ ನಾವು ನೋಡ್ಕೊಂಡು ಹೋಗ್ಬೋದು. ಸೊ ನೀವೇನಾದರೂ ಬಂದರೆ ಆ ಟೆಂಪಲ್ಗಳನ್ನ ಕೂಡ ಕವರ್ ಮಾಡ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡಿ. ಈ ಟೆಂಪಲ್ ಇರೋದು ನಮ್ಮ ತುಮಕೂರಿಂದ ಗೂಳೂರು ಅನ್ನೋ ಒಂದು ಗ್ರಾಮದಲ್ಲಿ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್.
ಗೂಳೂರು ಗಣೇಶನ ದೇವಸ್ಥಾನದ ಬ್ಲಾಗ್ ತುಂಬಾ ಚೆನ್ನಾಗಿತ್ತು ಇವತ್ತಿನ ದಿನ. ಸೊ ನಿಮಗೆ ಈ ಬ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Love you all. Bye.